ನಮಸ್ಕಾರ ವೀಕ್ಷಕರೇ, ಈ ಒಂದು ವಿಡಿಯೋ ಏನಪ್ಪ ಅಂತಂದರೆ ರೋಜಾ ಉಪ್ಪಿನಕಾಯಿ ಅಂದರೆ ಮಾರ್ಕೆಟಿಂದ ತರುವುದಾದರೆ ಈ ಒಂದು ಉಪ್ಪಿನಕಾಯಿ ರೇಟು 200 ರೂಪಾಯಿ ಆಗಿರ್ತದೆ. ರೋಜಾ ಉಪ್ಪಿನಕಾಯಿಯನ್ನು ರೆಡಿ ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ಇದರಲ್ಲಿ ನಾನು ನಿಮಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನನ್ನ ಚಾನಲ್ ನೋಡುವಂಥ SK Nagarahavu TV channel ನೋಡುವಂಥ ವೀಕ್ಷಕರಿಗೆ ಈ ಒಂದು ವಿಡಿಯೋ ಮುಖಾಂತರ ತಮ್ಮೆಲ್ಲರಿಗೂ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಇದರ ಒಂದು ವಿಡಿಯೋದ ಒಂದು ಮಾಹಿತಿಯನ್ನು ತಾವೆಲ್ಲರೂ ಒಂದು ವಿಡಿಯೋದ ಮಾಹಿತಿಯನ್ನು ಸದುಪಯೋಗಪಡಿಸುವಂತಾರಂತ ನಾನು ಒಂದು ಈ ವಿಡಿಯೋ ಮುಖಾಂತರ ಕೇಳ್ತಾ ಇದ್ದೇನೆ. ಏನಪ್ಪ ಅಂತಂದರೆ ಈ ರೋಜಾ ಉಪ್ಪಿನಕಾಯಿ ಯಾವ ಥರ ರೆಡಿ ಮಾಡಬೇಕು, ಯಾವ ಥರ ಒಂದಿಷ್ಟು ಇವುಗಳಿಗೆ ಉಪ್ಪಿನಕಾಯಿಯನ್ನು ಯಾವ ಥರ ರೆಡಿ ಮಾಡಬೇಕಾದ್ರೆ ಏನೇನು ಸಾಮಗ್ರಿಗಳನ್ನು ಹಾಕಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಮುಖಾಂತರ ನಾನು ಹೇಳ್ತಾ ಇದ್ದೇನೆ. ತಾವೆಲ್ಲರೂ ಈ ರೋಜಾ ಉಪ್ಪಿನಕಾಯಿ ತಾವು ಮಾರ್ಕೆಟ್ನಲ್ಲಿ ತೆಗೆದುಕೊಳ್ಳಬೇಕಾದರೆ ಇದಕ್ಕೆ 200 ರೂಪಾಯಿ ಬೆಲೆ ಇರುತ್ತದೆ. ತಾವು ಮನೆಯಲ್ಲೇ ತಾವು ಮಾವಿನಕಾಯಿಗಳನ್ನು ತೊಗೊಂಬಂದು ಮನೆಯಲ್ಲೇ ತಾವು ರೆಡಿ ಮಾಡ್ಬೋದು. ಇನ್ನೊಂದು ಏನಪ್ಪ ಅಂತಂದರೆ ತಾವು ಉಪ್ಪಿನಕಾಯಿ ಯಾವ ಥರ ಮಾಡಬೇಕು ಅನ್ನೋದರ ವಿಧಾನ ತಮಗೆ ಗೊತ್ತಿರಲ್ಲ. ಅದರ ಸಂಬಂಧಾಗಿ ನಾನು ಈ ಒಂದು ವಿಡಿಯೋವನ್ನು ನಿಮಗೆ ತಮ್ಮೆಲ್ಲರಿಗೂ ತಲುಪುವ ಹಾಗೆ ಈ ಒಂದು ಮಾಹಿತಿಯನ್ನು ಹೇಳ್ತಾ ಇದ್ದೀನಿ. ತಾವೆಲ್ಲರೂ ಈ ಒಂದು ವಿಡಿಯೋವನ್ನು ಕೊನೆಯವರೆಗೂ ಈ ವಿಡಿಯೋವನ್ನು ನೋಡಿ, ಈ ಒಂದು ವಿಡಿಯೋದ ಒಂದು ಮಾಹಿತಿ ತಿಳ್ಕೊಂಡು ತಾವು ಮನೆಯಲ್ಲಿ ಗರಿಗರಿಯಾದ ರುಚಿ ರುಚಿಯಾಗಿ ಅಗದಿ ಸ್ಪೆಷಲಿಸ್ಟ್ ಆಗಿರ್ತಕ್ಕಂಥ ರೋಜಾ ಉಪ್ಪಿನಕಾಯಿ ತಾವು ಒಮ್ಮೆ ತಿಂದರೆ ಮತ್ತೊಮ್ಮೆ ಮಗದೊಮ್ಮೆ ತಿನ್ನುವಂಥ ಆಗುವಂಥದ್ದು. ಇವತ್ತು ಒಂದು ಸ್ವಲ್ಪ ಊಟ ಮಾಡೋರು ಇನ್ನೊಂದಿಷ್ಟು ಉಣ್ಣಬೇಕೆನ್ನುವಂಥ ಹಂಬಲದ ಒಂದು ಆಸೆಯನ್ನು ಈ ಒಂದು ವಿಡಿಯೋದಲ್ಲಿ ನೋಡಿದಾಗ ತಮಗೆ ಆಗ್ತದೆ. ಅದರ ಬಗ್ಗೆ ತಾವೆಲ್ಲರೂ ಈ ಒಂದು ವಿಡಿಯೋವನ್ನು ಸದುಪಯೋಗಪಡಿಸಿಕೊಂಡು ತಾವು ಮನೆಯಲ್ಲಿ ಯಾವ ಥರ ಉಪ್ಪಿನಕಾಯಿ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊತಾರಂತ ಈ ಒಂದು ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಥರ ಅಂತಂದರೆ ವೀಕ್ಷಕರೇ, ಮೊದಲು ತಾವು ಶುಚಿರ್ಭೂತರಾಗಿ ಅಂದರೆ ತಾವು ಸ್ನಾನ ಮಾಡಿಕೊಂಡು ಕಾಯಿಗಳನ್ನು ಚೆನ್ನಾಗಿ ನೀರಿನಲ್ಲಿ ತೊಳೆದು ಅವುಗಳನ್ನು ತೊಳೆದ ನಂತರ ಅದನ್ನು ಬಟ್ಟೆಯಿಂದ ಕಾಯಿಗಳನ್ನು ಒರೆಸಿ, ಚೆನ್ನಾಗಿರುವ ಬಟ್ಟೆಯಿಂದ ಒರೆಸಿ ಆ ಕಾಯಿಗಳನ್ನು ಮೊದಲು ತಾವು ಕಟ್ ಮಾಡುವಂಥ ಏನಿರುತ್ತೆ ಆ ವಸ್ತು ಕಟ್ ಮಾಡೋದಂದರೆ ಈಗ ಕುಡುಗೋಲಾಗಿರ್ಬೋದು, ಈಗಿನ ಬೇರೆ ಬೇರೆ ರೀತಿಯಲ್ಲಿ ತಾವು ಕಟ್ ಮಾಡ್ತಾ ಇರ್ತೀರ.
ಇಲ್ಲ ಇನ್ನು ಅದ್ರಾಗ ಬಿತ್ತ ಇಲ್ಲ ದಪ್ಪ ಅಂತ.
ಯಾವುದೋ ಒಂದು ಈಗ ಒಂದು ಇಳಿಗೆ ಥರನೇ ಬಂದಿದೆ ಕಟ್ ಮಾಡೋದು ಆಗಿರಲಿ, ಒಂದು ಕೊಡಲಿ ಮುಖಾಂತರ ಆಗಿರಲಿ, ಬೇಡ. ಒಂದು ಈಗ ಬಂದಿದೆ ಹೊಸದಾಗಿ, ನಾವು ಮಾಡಿದರೆ ಇದು ಅಡಿಕೆ ಕೊತ್ತರ ಒಂದು ಒಂದು ಪ್ಲೇಟ್ ಬಂದಿದೆ. ಅದರಲ್ಲಿ ತಾವು ಅದನ್ನು ನಿಮಗೆ ಯಾವ ಥರ ಪ್ರಮಾಣ, ಒಂದು ದೊಡ್ಡದು ಬೇಕು, ಸಣ್ಣ ಬೇಕು, ನಿಮ್ಮ ಪ್ರಮಾಣಕ್ಕೆ ತಕ್ಕಂಗೆ ಆ ಒಂದು ಉಪ್ಪಿನಕಾಯಿಯನ್ನು ಕಟ್ ಮಾಡಿ ಅದನ್ನು ಒಂದು 2ರಿಂದ 3 ತಾಸು ಸ್ವಲ್ಪ ಅದನ್ನು ಒಣಗಕ್ಕೆ ಬಿಡಬೇಕು. ಮತ್ತು ಇದಕ್ಕೆ ಯಾವುದೇ ಇದನ್ನು ಕತ್ತರಿಸಿದ ಮೇಲೆ ನೀರಿನಲ್ಲಿ ಹಾಕಿ ಒಣಗಿಸಬಾರದು. ದಯವಿಟ್ಟು ಉಪ್ಪಿನಕಾಯಿ ಕೆಡ್ತದೆ. ತಾವು ಇದರ ಬಗ್ಗೆ ಸ್ವಲ್ಪ ಸಂಪೂರ್ಣವಾದ ಮಾಹಿತಿ ತಾವು ತಿಳ್ಕೋಬೇಕು ಮೊದಲು. ಸುಮ್ಮನೆ ಅವಸರ ಅವಸರ ಮಾಡಬೇಡಿ. ಅದಾದ 2ರಿಂದ 3 ತಾಸು ಒಣಗಿದ ಮೇಲೆ, ಫ್ಯಾನಿಗೆ ಒಣಗಿದ ಮೇಲೆ, ಫ್ಯಾನಿನಲ್ಲಿ ಒಣಗಿಸಿದ ಮೇಲೆ ನೆರಳಿನಲ್ಲಿ ಅದಕ್ಕೆ ಏನು ಸಾಮಗ್ರಿಗಳಂತಂದರೆ ಈ ಒಂದೊಂದು ಮಾಹಿತಿಯನ್ನು ತಾವು ಗಮನದಲ್ಲಿಟ್ಟುಕೊಳ್ಳಬೇಕು. ಏನಪ್ಪ ಅಂದರೆ 2 ಕೆಜಿ ಬ್ಯಾಡಗಿ ಮೆಣಸಿನ್ಕಾಯಿ, 1 ಕೆಜಿ ಗುಂಟೂರು ಮೆಣಸಿನ್ಕಾಯಿ, ಇವು ಮೂರನ್ನು ಸೇರಿಸಿ ಚೆನ್ನಾಗಿ ಅವುಗಳನ್ನು ಒಣಗಿಸಿ ಖಾರ ಮಾಡಿಕೊಂಡು 100 ಮಾವಿನಕಾಯಿ, ಮೊದಲು 100 ಮಾವಿನಕಾಯಿ, 3 ಕೆಜಿ ಖಾರ, ಅಂದರೆ 2 ಕೆಜಿ ಬ್ಯಾಡಗಿ ಮೆಣಸಿನ್ಕಾಯಿ, 1 ಕೆಜಿ ಗುಂಟೂರು ಮೆಣಸಿನ್ಕಾಯಿ, ಇವುಗಳನ್ನು ಖಾರ ರೆಡಿ ಮಾಡಿಟ್ಕೊಂಡು ಮತ್ತು 2 ಕೆಜಿ ಸಾಸಿವೆ ಇವುಗಳನ್ನು ನೀವು ಈ ಮಿಕ್ಸಿಯಲ್ಲಿ ಇವುಗಳನ್ನು ಸಣ್ಣಗೆ ಒಂದು 2 ಕೆಜಿ 2 ಕೆಜಿ ಸಾಸಿವೆಯನ್ನು ಪುಡಿ ಮಾಡಿ ಇಟ್ಟುಕೊಳ್ಳಬೇಕು. ಮತ್ತು ಒಂದು ಅರ್ಧ ಕೆಜಿ ಮೆಂತ್ಯ, ಅರ್ಧ ಕೆ ಜಿಯಲ್ಲಿ ಒಂದು ಕಾಲು ಕೆಜಿ ಮೆಂತ್ಯವನ್ನು ಒಂದು ಮಿಕ್ಸಿಯಲ್ಲಿ ಹಾಕಬೇಕು. ಸ್ವಲ್ಪ ಭಾಗವನ್ನು ಒಂದಿಷ್ಟು ಅವುಗಳನ್ನು ಹಾಗೆ ತೆಗೆದಿಡಬೇಕು. ಮತ್ತು 5 ಕೆಜಿ ಎಣ್ಣೆ, ಒಂದು ಅರ್ಧ ಕೆಜಿ ಬೆಳ್ಳುಳ್ಳಿ. ಅಂದರೆ ಬೆಳ್ಳುಳ್ಳಿಯನ್ನು ಯಾವ ಥರ ಅಂತಂದರೆ ಅದನ್ನು ಯಾವುದು ಸುಲಿಬೇಕು, ಮೇಲ್ಗಡೆ ಇರೋ ಈಗ ಬೆಳ್ಳುಳ್ಳಿ ದುಂಡಗಿರುತ್ತೆ, ಆ ಬೆಳ್ಳುಳ್ಳಿಯನ್ನು ನೋಡಿ ಅದರಲ್ಲಿ ಕಾಳು ಕಾಳುಗಳಿರುತ್ತೆ, ಆ ಕಾಳನ್ನು ಅಷ್ಟೇ ಮಾಡಬೇಕು. ಅದ್ರ ಮೇಲೆ ಸೊಪ್ಪೆಯನ್ನು ತೆಗಿಬಾರ್ದು. ಅಂದರೆ ಒಂದೊಂದು ಬೆಳ್ಳುಳ್ಳಿ ಬರ್ತಲ್ಲ, ಅದ್ರ ಮೇಲೆ ಸೊಪ್ಪೆ ತೆಗಿಬಾರ್ದು, ಅದನ್ನು ಹಾಗೆ ಮಡಗಿಟ್ಕೋಬೇಕು. ಅಂದರೆ ಹಾಗೆ ಹಾಗೆ ಸಪ್ರೇಟಾಗಿ ಮಾಡಿ ಇಟ್ಕೋಬೇಕು. ಮಾಡಿದ ಮೇಲೆ
ಖಾರ ಬೇರೆ ಬೇರೆ ಏನ್ರಿ ಅದು? ಗುಂಟೂರು ಅದ ಏನ್ರಿ?
ಇವುಗಳನ್ನೆಲ್ಲವನ್ನು ಇಟ್ಟುಕೊಂಡು 3 ತಾಸು ಆದ ನಂತರ ನಿಮಗೆ ಒಂದಿಷ್ಟು ಕಾಯಿಗಳ ಮೊದಲು ಒಂದಿಷ್ಟು ಖಾರವನ್ನು ಹಾಕಿಕೊಳ್ಳಬೇಕು. ಮೊದಲು ಖಾರವನ್ನು ಹಾಕಿಕೊಳ್ಳಬೇಕು, ಆಮೇಲೆ ಸಾಸಿವೆಯನ್ನು ಹಾಕಿಕೊಳ್ಳಬೇಕು, ಮತ್ತು ಒಂದಿಷ್ಟು ಮೆಂತ್ಯ ಪುಡಿಯನ್ನು ಹಾಕಿಕೊಳ್ಳಬೇಕು.
ಹಾಕಿದ ಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಮಿಕ್ಸ್ ಮಾಡ್ತಾ ಬರ್ತಾ ಇರಬೇಕು.
ಅದೇನು ರೀ ಅದು?
ಹಾಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ಬಂದಾಗ ಆಮೇಲೆ ಮಿಕ್ಸ್ ಆದಮೇಲೆ ಸಾಸಿವೆ ಎಲ್ಲವೂ ಹಾಕ್ತಾ ಆದಮೇಲೆ ಲಾಸ್ಟಿಗೆ ಒಂದಿಷ್ಟು ಅವುಗಳಲ್ಲಿ ಏನಪ್ಪ ಅಂದರೆ ಮಿಕ್ಸ್ ಮಾಡ್ತಾ ಮಾಡ್ತಾ ಮಿಕ್ಸ್ ಮಾಡ್ತಾ ಮಾಡ್ತಾ ಮೇಲೆ ಕೆಳಕ್ಕೆ ಮೇಲೆ ಕೆಳಕ್ಕೆ ಅವು ಮಾಡ್ತಾ ಒಂದು ಅರ್ಧ ಕೆಜಿ ಬೆಳ್ಳುಳ್ಳಿ ಇರ್ತದೆ, ಆ ಬೆಳ್ಳುಳ್ಳಿನ ಅದರಲ್ಲಿ ಮಿಕ್ಸ್ ಮಾಡ್ತಾ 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 ಹೋಗಬೇಕು.
ಮೆಂತ್ಯ ಕಾಳು ರೀ?
ಮಿಕ್ಸ್ ಮಾಡ್ತಾ ಮಾಡ್ತಾ ಹೋದಾಗ ಇದು ಮೇಲೆ ಕೆಳಗೆ ಮೇಲೆ ಕೆಳಗೆ ಆದಮೇಲೆ ಆಮೇಲೆ ಮತ್ತೆ ಒಂದಿಷ್ಟು ಮೆಂತ್ಯ ಕಾಳುಗಳು ಹಾಗೆ ಹಾಕಿರಬಾರ್ದು.
ಅದು ಸಾಸ್ವೆ ಪುಡಿ ಏನು ರೀ?
ಅರ್ಧ ಕೆಜಿಲಿ ಹಾಕಿರಬೇಕು.
ಮತ್ತೆ ಇಷ್ಟ ಏನ್ರಿ?
ಒಂದು ಕಾಲು ಭಾಗ ಅಂದರೆ 250 ಗ್ರಾಮನ್ನು ಮೆಂತ್ಯ ಪುಡಿ ಮಾಡಿಟ್ಟುಕೊಳ್ಬೇಕು. ಒಂದು 250 ಗ್ರಾಮ ಮೆಂತ್ಯವನ್ನು ಹಾಗೆ ತೆಗೆದಿಟ್ಟುಕೊಳ್ಬೇಕು. ಇವೆಲ್ಲ ಅವುಗಳನ್ನು ಹಾಕಿದಾದಮೇಲೆ ಈ ಮೆಂತ್ಯ ಕಾಳುಗಳನ್ನು ಅದರೊಳಗೆ ಹಾಕಿ ಮತ್ತೆ ಮಿಕ್ಸ್ ಮಾಡ್ತಾ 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 ಹೋಗಬೇಕು. ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ತಾ ಈ ಎಲ್ಲ ವಸ್ತುಗಳನ್ನು ಅಂದರೆ ಎಲ್ಲವುಗಳನ್ನು ಈ ಖಾರ, ಸಾಸಿವೆ ಮತ್ತು ಮೆಂತ್ಯ ಪುಡಿ, ಮೆಂತ್ಯಕಾಳು, ಎಣ್ಣೆ,
ಸಾಸ್ವೆ, ಬೆಳ್ಳುಳ್ಳಿ, ಮೆಂತ್ಯ, ಇಲ್ಲ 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 ಇಲ್ಲ.
ಇರ್ತಕ್ಕಂಥ ಒಂದು ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಪ್ಲಾಸ್ಟಿಕ್ ಬಕೆಟ್, ಚೆನ್ನಾಗಿರುವಂಥ ಒಂದು ಪ್ಲಾಸ್ಟಿಕ್, ಅಗದಿ ಸ್ವಚ್ಛವಾಗಿರ್ತಕ್ಕಂಥ ಬಕೆಟಲ್ಲಿ ನೀವು ಅವುಗಳಲ್ಲಿ ಅವನ್ನ ಒಂದೊಂದು ಒಂದೊಂದು ತುಂಬ್ತಾ ಹೋಗಬೇಕು. ತುಂಬ್ತಾ ಹೋದಾದಮೇಲೆ ಯಾವ್ಯಾವ ಥರ ಪ್ರಮಾಣ ಬೇಕಾಗಿರ್ತಕ್ಕಂಥ ಒಂದು ಡಬ್ಬಿಯಲ್ಲಿ ಅವುಗಳನ್ನು ತುಂಬ್ತಾ ತುಂಬ್ತಾ ಹೋಗಬೇಕು. ತುಂಬ್ತಾ ತುಂಬ್ತಾ ಹೋದಾದಮೇಲೆ ಮತ್ತೆ 3 ದಿನ ಆದಮೇಲೆ, 3 ದಿನ ಅಂದರೆ 3 ದಿನ ಮತ್ತೆ ಅದನ್ನು ಸ್ನಾನ ಮಾಡಿಕೊಂಡು ಆ ಡಬ್ಬಿಯನ್ನು ಓಪನ್ ಮಾಡಿ ಮತ್ತೆ ಒಂದು 2 ಕೆಜಿ ಎಣ್ಣೆಯನ್ನು ತೆಗೆದುಕೊಂಡ್ಬಂದು ಆ ಎಣ್ಣೆಯನ್ನು 3 ದಿನ ಆದ ನಂತರ ಅದನ್ನು ಮೇಲಕ್ಕೆ ಕೆಳಕ್ಕೆ ಮೇಲಕ್ಕೆ ಕೆಳಕ್ಕೆ ಹಾಕಿ ಮತ್ತು ಖಾರ ನಿಮ್ಗೆ ಎಷ್ಟು ಬೇಕು ಪ್ರಮಾಣ ಮೊದಲು ಹಾಕಿರ್ತೀರ, ಖಾರ ಇರ್ತದೆ, ಖಾರ ಇರ್ತದೆ. ಉಪ್ಪು ನಿಮ್ಗೆ ಎಷ್ಟು ತಕ್ಕಂಗೆ ರುಚಿಗೆ
ಎಷ್ಟು ಕಾಯಿ ಅದಾವ? ಅಲ್ರಿ, ಕಾಯಿ ಎಷ್ಟು ಅವ್ರಿ?
ಉಪ್ಪನ್ನು ಹಾಕಬೇಕು ಎಷ್ಟು ಬೇಕು.
100 ಕಾಯಿ ಏನ್ರಿ?
ಮತ್ತು ನೀವು ಮೊದಲು ವಿಡಿಯೋದಲ್ಲಿ ನೀವು ಮಾಹಿತಿ
ಖಾರ ಎಷ್ಟು ಕೆಜಿ ರೀ? 3 ಕೆಜಿ ಏನ್ರಿ?
ಏನಪ್ಪ ಅಂತಂದರೆ ಈಗ ನಾನು ಹೇಳ್ತಾ ಇದ್ದೀನಿ, ಏನಪ್ಪ ಅಂತಂದರೆ ಉಪ್ಪನ್ನು ನಿಮ್ಮ ರುಚಿ ತಕ್ಕಂಗೆ ಹಾಕೋಬೇಕು. ಅಂದರೆ ಖಾರಕ್ಕೆ ಎಷ್ಟು ಪ್ರಮಾಣ ಹಾಕಿರ್ತೀರ, ಇದಕ್ಕೆ ನಿಮ್ಮ ರುಚಿ ತಕ್ಕಂಗೆ ನೀವು ಉಪ್ಪನ್ನು ಹಾಕಿ.
ಖಾರ 3 ಕೆಜಿ ಏನ್ರಿ?
ಮೂರನೇ ದಿನ.
ಒಳ್ಳೆ ಎಣ್ಣೆ 5 ಕೆಜಿ ಏನ್ರಿ?
ಹಾಕಿ ಮೂರನೇ ದಿನ ಆದಮೇಲೆ ನೀವು ನಿಮಗೆ ಎಷ್ಟೆಷ್ಟು ಬೇಕು 3 ದಿನ ಅದನ್ನು ಹಾಗೆ ಮುಚ್ಚಿಟ್ಟು
ಇದು ಸಾಸ್ವೆ ರೀ? ಮೆಂತ್ಯ ರೀ? ಮೆಂತ್ಯ ಎಷ್ಟು ರೀ?
ತೆಗೆದಿಟ್ಕೊಳ್ಬೇಕು ಒಂದು ಸ್ವಲ್ಪ. ಆಮೇಲೆ ಮತ್ತೆ ತೆಗಿಬೇಕಾದ್ರೆ ಅದನ್ನು ಮತ್ತೆ ಜಾಗ್ರತೆ
ಅಲ್ರಿ, ಮೆಂತ್ಯ ಎಷ್ಟು ಕೆಜಿ ರೀ?
ಶುಚಿ ಬರ್ತಾರಾಗಿ ಉಪ್ಪಿನಕಾಯಿ ಓಪನ್ ಮಾಡಬೇಕು.
ಹಾಂ.
ಅದನ್ನು ಹಾಗೆ ಇಟ್ಟರಪ್ಪ ಅಂತಂದರೆ ಅಗದಿ ಅಗದಿ ಪರಿಮಳ ಸುಗಂಧ ಸುಗಂಧ ಭರಿತವಾಗಿರ್ತಕ್ಕಂಥ ರೋಜಾ ಉಪ್ಪಿನಕಾಯಿ ನೀವು ಮಾರ್ಕೆಟಲ್ಲಿ ಏನಾದರೂ ತೆಗೆದುಕೋಬೇಕಾದ್ರೆ 200 ರೂಪಾಯಿ 1 ಕೆಜಿ ಆಗುತ್ತೆ.
ಬೈತಾರೆ. ಒಬ್ರದೊಬ್ರಿಗೆ ಬರಲ್ಲ ರೀ ಹಂಗೆ.
ನಿಮ್ಮ ಮನೆಯಲ್ಲೇ ಬಂದು ಈ ಉಪ್ಪಿನಕಾಯಿಯನ್ನು ತೆಗೆದುಕೊಂಡು ಹೋಗುವಂಥ ಇರ್ತದೆ. ತಾವು ಇದನ್ನು ರೆಡಿ ಮಾಡಿ ಮಾರ್ಕೆಟಿಗೂ ಮಾಡ್ಬೋದು. ಮನೆಯ ಅಕ್ಕಪಕ್ಕದಲ್ಲಿರೋರು ಯಾರಾದರೂ ಬೇಕಂದರೆ ತಾವು ಈ ಉಪ್ಪಿನಕಾಯಿಯನ್ನು ಮಾರಬಹುದು.
ಮತ್ತೇನು ಮಸಾಲೆ ಪೌಡ್ರ್ ಬೇರೆ ಏನಿಲ್ಲ ಅನ್ರಿ, ಇಷ್ಟ ಅನ್ರಿ?
ಯಾವ್ದು ಹಾಕ್ಬಾರ್ದ್ರಿ.
ಅಂದರೆ ಉಪ್ಪಿನಕಾಯಿ ಯಾವ ಥರ ರೆಡಿ ಮಾಡಬೇಕು
ಹೌದು ರೀ.
ಹಾಕಿದ್ರೆ ಕೆಟ್ಟ.
ಅನ್ನೋದ್ರ ಬಗ್ಗೆ ಇದರಲ್ಲಿ ನಾನು ಹೇಳಿದ್ದೇನೆ.
ಈಗ ಉಪ್ಪು, ಖಾರ, ಬೆಳ್ಳುಳ್ಳಿ.
ಹಸಿ ಎಣ್ಣೆ ಹಾಕ್ಬೇಕು.
ತಾವು ಅದನ್ನು
ಹಾಂ, ಹಸಿ ಎಣ್ಣೆ ರೀ.
ಕೆಲವು ಮಂದಿ ಕಲಸಿ ಹಾಕ್ತಾರ, ಇದು ಕಾಯಿಸಿ ಹಾಕ್ತಾರ,
ಪ್ರತಿಯೊಂದು ಹೇಳಿದಂಥ
ಹಾಂ.
ಹಾಕ್ಬಾರ್ದು.
ವಿಷಯವನ್ನು ತಾವು ಗಮನದಲ್ಲಿಟ್ಟುಕೊಂಡು
ಹ್ಮ್, ವರ್ಷ ಎಣ್ಣೆ ಅಲ್ಲ, ವರ್ಷ ಎಣ್ಣೆ
ಮಾಡಿದರೆ ಅದು ರೋಜಾ ಉಪ್ಪಿನಕಾಯಿ ತಮಗೆ
ಮೆಂತ್ಯವು, ಸಾಸ್ವೆ ಮತ್ತೇನಿಲ್ಲ ಅನ್ರಿ, ಇಷ್ಟ ಅನ್ರಿ?
ಹ್ಮ್, ಅಷ್ಟೇ ರೀ.
ಹಾಂ ಹಾಂ.
ಈ ರೋಜಾ ಉಪ್ಪಿನಕಾಯಿ ಯಾವ ಥರ ಇದೆ ಅನ್ನೋದನ್ನು
ನಾನು ಹೇಳ್ತೀನಿ, ಬರ್ತಾರೆ ಒಂದು ಆಳ್ಯಾಗ.
ಹಾಂ ಹಾಂ.
ಎಣ್ಣೆ ಹಾಕಪ್ಪ ಅದು ಬಕೆಟ್ ತೊಳೆದ.
ತಾವು ತಿಂದಾದ ಮೇಲೆ ನಮ್ಮ ಕಮೆಂಟ್ ಮುಖಾಂತರ ಹೇಳಬೇಕು.
ಭಾಳ ಇದ್ರೆ ಭಾಳ
ನಿಮಗೆ ಸ್ವಲ್ಪ ಮಾಹಿತಿ ಗೊತ್ತಾಗಿಲ್ಲ ಅಂದರೆ ನೀವು ವಿಡಿಯೋದಲ್ಲಿ ಕಮೆಂಟ್ ಮಾಡಿ ಕೇಳಿದರೆ ನಾವು ಆ ಒಂದು ಮಾಹಿತಿಯನ್ನು ನಾವು ನಿಮಗೆ ಹೇಳ್ತೀವಿ.
ಐತೆ, ಆಯ್ತು.
ಇಲ್ಲಾಂದರೆ ನೀವು ನಿಮ್ಮ ಫೋನ್ ನಂಬರ್ ಹಾಕಿದರೆ ಫೋನ್ ನಂಬರ್ ಮುಖಾಂತರ ನಾವು ಮಾತನಾಡಿ ನಿಮಗೆ ಮಾಹಿತಿಯನ್ನು ಕೊಡ್ತೀವಿ ತಿಳಿದಿಲ್ಲ ಅಂತಂದರೆ.
ಈಗ ಒಟ್ಟ ಆಗಿಲ್ಲ, ಕಡಿತೈತೆ ಚಟ್ನಿ.
ಹೌದು ರೀ.
ವಿಡಿಯೋ ಮುಖಾಂತರ ಈ ಒಂದು ಉಪ್ಪಿನಕಾಯಿ ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ತಮಗೆಲ್ಲರಿಗೂ ಸಂಪೂರ್ಣವಾಗಿ ಈ ಮಾಹಿತಿ ತಮಗೆ ತಿಳಿದಿರ್ತದೆ ಅಂತಂತ
ಹ್ಮ್ ಹ್ಮ್ ಸಾಕು, ಅದಕ್ಕೆ ಎಣ್ಣೆ ನಿಂದ್ರಸಕ್ ಬರ್ತಿರುತ್ತೆ.
ನಾನು ತಮಗೆಲ್ಲರಿಗೂ ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಸಂಪೂರ್ಣವಾದ ಮಾಹಿತಿ ದೊರಕಿರ್ತದೆ ಅಂತ ನಾನು ತಿಳ್ಕೊಂಡಿರ್ತೇನೆ.
ಸಣ್ಣ ತರ್ರಿ, ದೊಡ್ಡದ ಇನ್ನೊಂದಿಲ್ಲ, ಯಾವ್ದು ಸಣ್ಣ.
ತಾವು ಇದರ ಬಗ್ಗೆ ಮಾಹಿತಿ ತಿಳ್ಕೊಂಡು ತಮ್ಮ ಮನೇಲಿ ಯಾವ ಥರ ಉಪ್ಪಿನಕಾಯಿ ಮಾಡಬೇಕು ಎನ್ನುವುದರ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಟ್ಟಿರ್ತೇನೆ. ದಯವಿಟ್ಟು ವೀಕ್ಷಕರೇ, ಈ ವಿಡಿಯೋವನ್ನು ದಯವಿಟ್ಟು ತಾವು ಅಲಕ್ಷ್ಯ ಮಾಡಿಕೊಳ್ಳಬೇಡಿ.
ಮತ್ತೆ ಈಗ 3 ದಿನ ಆದ್ಮೇಲೆ ಮತ್ತೆ ಎಣ್ಣೆ ಹಾಕ್ಬೇಕನ್ರಿ?
ಏನಪ್ಪ ಅಂತಂದರೆ ತಮಗೆ
ಹಾ, ಕಲ್ಸ್ಬೇಕ್ರಿ ಇದು.
ಎಷ್ಟು ಕೆಜಿ ರೀ?
ಉಪ್ಪಿನಕಾಯಿ ರೆಡಿ ಮಾಡಬೇಕು ಅನ್ನೋದು ಮಾಹಿತಿ ಇದ್ದರೆ
ಎಣ್ಣೆ ಎಷ್ಟು ಹಿಡಿತೈತೆ ಅಷ್ಟು.
ಓಹೋ.
ಇದರ ವಿಡಿಯೋವನ್ನು ತೆಗೆದುಕೊಂಡು ತಾವು ಉಪ್ಪಿನಕಾಯಿ ರೋಜಾ ಉಪ್ಪಿನಕಾಯಿ ರೆಡಿ ಮಾಡಬೇಕು ಅಂತ
ಪೂರ್ತಿ ತುಂಬ ಹಾಕ್ಬಿಡು. ಅದು ಮುಚ್ಚಳ ಮುಚ್ಚಿ ಪ್ಯಾಕ್ ಮಾಡ್ಬಿಡ್ತಾರ.
ಮತ್ತೆ 5 ಕೆಜಿ ಎಣ್ಣೆ ಹೋಗುತ್ತೇನ್ರಿ ಹಾಗಾದ್ರೆ 3 ದಿನ ಆದ್ಮ್ಯಾಗ?
ನಾನು ನಿಮಗೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ.
ಹಾ, 1 ಕೆಜಿ 2 ಕೆಜಿ ಹಾಕ್ಬೇಕು ನೋಡ್ರಿ.
ನೀವು ಉಪ್ಪಿನಕಾಯಿ ಯಾವ ಥರ ಹಾಕಬೇಕು ಅನ್ನೋ ವಿಧಾನ ತಮಗೆ ಕೆಲವೊಬ್ರಿಗೆ ಗೊತ್ತಿರಲ್ಲ, ಕೆಲವೊಬ್ರಿಗೆ ಗೊತ್ತಿರುತ್ತೆ.
ಹಾಂ ಹಾಂ ಹಾಂ.
ಗೊತ್ತಿದ್ದರೂ ಕೆಲವರಿಗೆ ಯಾವ ಥರ ಇದನ್ನು ರೆಡಿ ಮಾಡ್ಬೇಕಾದ್ರೆ ವಿಧಾನ ಇರುತ್ತೆ ಅನ್ನೋದನ್ನು ತಮಗೆ ಗೊತ್ತಿರಲ್ಲ.
ಒಟ್ಟು ಜಳಕ ಮಾಡೇ ತೆಗಿಬೇಕು ಏನೇ ಇದ್ರು, ಏನಾಗಲ್ಲ ಅಂತ ರೀ.
ಈ ಒಂದು ಇದರಲ್ಲಿ ನಾನು ನಿಮಗೆ ಹೇಳಿಕೊಟ್ಟಿರ್ತೀನಿ.
ಹಾಂ ರೀ.
ತಾವು ಅದರ ಬಗ್ಗೆ ಉಪಯೋಗ ಪಡೆಯ ಒಂದು ವಿಷಯಗಳನ್ನು ಮತ್ತು ರೋಜಾ ಉಪ್ಪಿನಕಾಯಿ ಮಾಹಿತಿಯನ್ನು ತಿಳಿದುಕೊಂಡು ತಾವು ರುಚಿ ರುಚಿಯಾಗಿರತಕ್ಕಂಥ ಸೂಪರ್ ಸ್ಪೆಷಲಿಸ್ಟ್ ರೋಜಾ ಉಪ್ಪಿನಕಾಯಿ ಬಗ್ಗೆ ತಮ್ಮೆಲ್ಲರಿಗೂ ಸಂಪೂರ್ಣವಾದ ಮಾಹಿತಿ
ಶುಭ್ರ ಇದ್ದ.
ಇದು ಮೂರನೇ ದಿವಸ ಉಪ್ಪು ನೋಡಿ ಹಾಕ್ಕೋಬೇಕ್ರಿ.
ತಿಳಿದಿರುತ್ತಂತ ನಾನು
ಉಪ್ಪು ಎಷ್ಟು ಬೇಕಲ್ಲ ನಮಗೆ ಅಷ್ಟು ಉಪ್ಪು.
ನನಗೆ
ಇದು ಸಣ್ಣದೈತ್ರಿ ಬಕೆಟ್.
ತಮ್ಮೆಲ್ಲರಿಗೆ ಸಂಪೂರ್ಣವಾದ ಮಾಹಿತಿ ದೊರಕಿರ್ತದೆ ಅಂತ ನಾನು ತಿಳ್ಕೊಂಡಿರ್ತೇನೆ. ಈ ವಿಡಿಯೋವನ್ನು ಕೊನೆಯವರೆಗೂ ತಾವು ನೋಡಿ ಈ ಒಂದು ಉಪ್ಪಿನಕಾಯಿಯನ್ನು ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ತಾವು ತಿಳಿದುಕೊಂಡು
ಫ್ಯಾನ್ ಬಿಡು ತಿಂದ್ರು.
ತಮ್ಮ ಮನೆಯಲ್ಲಿ ರೋಜಾ ಉಪ್ಪಿನಕಾಯಿ ಮಾಡುವಂಥದ್ದನ್ನು ತಾವು ತಾವೇ ಸ್ವತಃ ಮನೆಯಲ್ಲಿ ಮಾಡಿಕೊಂಡು ಉಪ್ಪಿನಕಾಯಿಯನ್ನು ತಾವು ಮಾಡಿಕೊಂಡಿರ್ತಾರೆ ಅಂತ ನಾನು ಈ ಒಂದು ವಿಡಿಯೋ
ತರದಾಗ ಕಾಣ್ತದ ನೋಡಪ್ಪ. ಬಾ ಬಾ.
ಹ್ಞೂ, ಇಲ್ಲ ತಡ್ರಿ, ಏನು ಮಾಡಕ್ಕೆ
ಮುಖಾಂತರ ನಿಮಗೆ ಹೇಳಲು ಬಯಸ್ತಾ ಇದ್ದೇನೆ.
ಹಿಂದ್ ಬರೋದಕ್ಕೆ ಹಾಕ್ಲಾರ್ದು.
ಜೈ ರೋಜಾ ಉಪ್ಪಿನಕಾಯಿ ಅಂತ ಹೇಳಿ ನಾನು ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ಸಂಪೂರ್ಣವಾಗಿ ತಮಗೆ ತಿಳಿದಿರ್ತದೆ ಅಂತ ನಾನು ನಿಮಗೆ ಈ ವಿಷಯವನ್ನು ಕೊನೆಗೊಳಿಸ್ತಾ ಇದ್ದೀನಿ. ತಾವು ದಯವಿಟ್ಟು ಈ ಒಂದು ವಿಷಯವನ್ನು ತಾವೆಲ್ಲರೂ ತಿಳಿದುಕೊಂಡಿದ್ದಂಥ ರೋಜಾ ಉಪ್ಪಿನಕಾಯಿಯನ್ನು ಏನೋ ದಯವಿಟ್ಟು ಇದ್ರ ಬಗ್ಗೆ ಏನೋ ಇದನ್ನು ಮಾಡಬೇಡಿ. ಮಾರ್ಕೆಟ್ನಲ್ಲಿ ಹೋದರೆ ತುಂಬ ಇದರ ಬಂದು ಬೇಡಿಕೆ ಇದೆ. ಆದರೆ ನೀವು ತಾವು ಏನೋ ಒಂದು ಸ್ವಲ್ಪ ಯಾವ್ಯಾವ 100 ಕಾಯಿ 200 ಕಾಯಿ ತಗೊಂಬಂದು ತಮ್ಮ ಮನೆಯಲ್ಲಿ ತಾವೇ ಸ್ವತಃ ಮಾಡಿಕೊಂಡು.